ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ರಾಯಚೂರು ವೈದ್ಯಕೀಯ ವಿಜ್ಞಾನಗಳ ಸಂಸ್ಥೆ, ಜಿಲ್ಲಾಡಳಿತದ ಸಹಯೋಗದಲ್ಲಿ ರಾಯಚೂರು ಜಿಲ್ಲೆಯ ಮಾನ್ವಿಯಲ್ಲಿಂದು ಆಯೋಜಿಸಿದ್ದ ಬೃಹತ್ ಆರೋಗ್ಯ ಮೇಳಕ್ಕೆ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಸಚಿವ ದಿನೇಶ್ ಗುಂಡೂರಾವ್ ಚಾಲನೆ ನೀಡಿದರು. ಈ ವೇಳೆ ಸಣ್ಣ ನೀರಾವರಿ, ವಿಜ್ಞಾನ ಮತ್ತು ತಂತ್ರಜ್ಞಾನ ಖಾತೆ ಸಚಿವ ಎನ್ಎಸ್ ಬೋಸರಾಜು, ಸಂಸದ ಜಿ ಕುಮಾರ ನಾಯಕ, ಶಾಸಕ ಹಂಪಯ್ಯ ನಾಯಕ, ಆರೋಗ್ಯ ಇಲಾಖೆ ಆಯುಕ್ತ ಬಿ ಶಿವಕುಮಾರ್, ಜಿಲ್ಲಾಧಿಕಾರಿ ನಿತೀಶ್ ಕೆ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ರಾಹುಲ್ ತುಕಾರಾಂ ಪಾಂಡೆ ಸೇರಿದಂತೆ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಹೃದಯಪೂರ್ವಕವಾಗಿ ವಿನಂತಿಸಿಕೊಳ್ಳಲಾಗ್ತಾ ಇದೆ. ಈಗ ಸನ್ಮಾನ್ಯ ಶ್ರೀ ಆತ್ಮೀಯವಾಗಿ ಸನ್ಮಾನವನ್ನ ಮಾಡಿ ಅಭಿನಂದಿಸ್ತಾ ಇದ್ದಾರೆ. ಒಂದು ಜೋರಾದ ಚಪ್ಪಾಳೆ.
ಬಳಿಕ ದಿನೇಶ್ ಗುಂಡೂರಾವ್, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ 14 ವರ್ಷ ಮೇಲ್ಪಟ್ಟ ಹೆಣ್ಣು ಮಕ್ಕಳಿಗೆ ಎಚ್ಪಿವಿ ವ್ಯಾಕ್ಸಿನ್ ಹಾಕಲು ರಾಜ್ಯ ಸರ್ಕಾರ ಮುಂದಾಗಿದ್ದು, ಈ ಮೂಲಕ ಗರ್ಭಕಂಠದ ಕ್ಯಾನ್ಸರ್ ತಡೆಗೆ ಹೆಚ್ಚಿನ ಒತ್ತು ನೀಡಲಾಗಿದೆ. ಅಲ್ಲದೆ ಬಾಣಂತಿಯರ ಸಾವು ಪ್ರಕರಣಗಳನ್ನು ಶೂನ್ಯಕ್ಕಿಳಿಸಲು ಬಜೆಟ್ನಲ್ಲಿ ಪ್ರತ್ಯೇಕ ಹಣ ಮೀಸಲಿಡಲಾಗಿದೆ. ರಾಯಚೂರು ಜಿಲ್ಲೆಯಲ್ಲಿ ಅಗತ್ಯವಿರುವ ಕಡೆ ಪ್ರಾಥಮಿಕ ಆರೋಗ್ಯ ಕೇಂದ್ರಗಳನ್ನು ಆರಂಭಿಸಲಾಗುವುದು ಎಂದು ಹೇಳಿದರು.
ದೊಡ್ಡ ಪ್ರಮಾಣದಲ್ಲಿ ನೂರಾರು ಕೋಟಿ ರೂಪಾಯಿ ಖರ್ಚು ಮಾಡಿ ಮತ್ತು ದೇವದುರ್ಗಕ್ಕೆ ಹೊಸ ಒಂದು ತಾಯಿ ಮಕ್ಕಳ ಆಸ್ಪತ್ರೆ ಈಗಾಗಲೇ ಇದನ್ನ ಟೆಂಡರ್ ಕರೀಲಿಕ್ಕೆ ರೆಡಿಯಾಗಿದೆ. ಬಹುಶಃ ಒಂದೆರಡು ತಿಂಗಳಲ್ಲಿ ಸನ್ಮಾನ್ಯ MP ಸಾಹೇಬರನ್ನ, ಕುಮಾರ್ ನಾಯ್ಕ್ ಅವ್ರನ್ನ ಕರ್ಕೊಂಡು ಹೋಗಿ, ಬೋಸಾಸನ್ನ ಕರ್ಕೊಂಡು ಹೋಗಿ ಗುದ್ಲಿ ಪೂಜೆಯನ್ನು ಕೂಡ ಆ MCH ಆಸ್ಪತ್ರೆ, ತಾಯಿ ಮಕ್ಕಳ ಆಸ್ಪತ್ರೆ ದೇವದುರ್ಗಕ್ಕೆ ನಾವು ಕೊಡಿಸಿದ್ದೀವಿ.
ಎನ್ಎಸ್ ಬೋಸರಾಜು ಪ್ರಾಥಮಿಕ ಹಂತದಲ್ಲೇ ಉತ್ತಮ ಚಿಕಿತ್ಸೆ ಹಾಗೂ ತಪಾಸಣೆ ನಡೆಸಿ ಆರಂಭದಲ್ಲೇ ಪತ್ತೆ ಹಚ್ಚಿದರೆ ಕಾಯಿಲೆ ಉಲ್ಬಣಗೊಳ್ಳದಂತೆ ತಡೆಗಟ್ಟಲು ಸೂಕ್ತ ಕ್ರಮ ವಹಿಸಬಹುದು. ಈ ನಿಟ್ಟಿನಲ್ಲಿ ಅಗತ್ಯ ಆರೋಗ್ಯ ಕೇಂದ್ರಗಳು, ಕ್ಯಾನ್ಸರ್ ಆಸ್ಪತ್ರೆಯನ್ನು ರಾಯಚೂರಿನಲ್ಲಿ ಆರಂಭಿಸಲಾಗುತ್ತಿದೆ ಎಂದು ತಿಳಿಸಿದರು.
ಅವಸರ ಮಾಡಬೇಡ್ರೆ, ಸಾಯಂಕಾಲವರೆಗೂ ಅವ್ರು ಇರ್ತಾರೆ. ಮತ್ತು ಉಳಿದಂಥವ್ರಿಗೆ ನಾಳೆ ದಿವಸ ನೋಡ್ತಕ್ಕಂಥ ಒಂದು ಅವಕಾಶ ಇದೆ. ಹಾಗಾಗಿ ತಮ್ಮ ತಪಾಸಣೆ ಕಾರ್ಯಕ್ರಮ ಮಾಡ್ಕೊಂಡು ಮಾಮೂಲಾಗಿರ್ತಕ್ಕಂಥ ರೋಗಗಳಿಗೆ ಔಷಧ ಕೊಡ್ತಕ್ಕಂಥ ಒಂದು ಏರ್ಪಾಡು ಸಹಿತ ಮಾಡಿದ್ದಾರೆ. ಫ್ರೀಯಾಗಿ ಔಷಧ ಕೊಡ್ತಾರೆ. ಮತ್ತು ಏನಾದರೂ ಬೇಕಾದರೆ ಅವ್ರು ನಿಮ್ಮ ಬ್ಯಾಂಗ್ಳೂರು ಮತ್ತು ರಾಯಚೂರು ಕಳಿಸ್ತಕ್ಕಂಥ ಒಂದು ಪ್ರಯತ್ನ ಸಹಿತ ಮಾಡಿ ಮುಂದೆ ಬರುವ ದಿನಗಳಲ್ಲಿ ತಮಗೆ ಪೂರ್ತಿ ಆರೋಗ್ಯ ಕೊಡ್ತಕ್ಕಂಥ ಒಂದು ಪ್ರಯತ್ನ ಈ ಮೇಳದ ಮುಖಾಂತರ ಪ್ರಾರಂಭ ಆಗಿದೆ.
ಜಿ ಕುಮಾರ ನಾಯಕ, ದೇಶದ ಪ್ರತಿಯೊಬ್ಬ ಪ್ರಜೆಯ ಆರೋಗ್ಯ ಕಾಪಾಡುವುದು, ಅದಕ್ಕೆ ಸೂಕ್ತ ಚಿಕಿತ್ಸಾ ವ್ಯವಸ್ಥೆ ಒದಗಿಸುವುದು ಸರ್ಕಾರದ ಕರ್ತವ್ಯ. ಈ ನಿಟ್ಟಿನಲ್ಲಿ ದೇಶ ಸೇರಿದಂತೆ ಕರ್ನಾಟಕದ ಜನರ ಆರೋಗ್ಯಕ್ಕಾಗಿ ಹೆಚ್ಚಿನ ಹಣ ಮೀಸಲಿಡುವ ಕುರಿತು ಕೇಂದ್ರ ಸರ್ಕಾರದ ಜೊತೆ ಚರ್ಚಿಸುವುದಾಗಿ ಹೇಳಿದರು.
ಸ್ಟ್ಯಾಗ್ನೆಂಟ್ ಆಗಿದೆ, ಇದ್ದಷ್ಟೇ ಇದೆ, ಮೇಲ್ಗೆ ಹೋಗ್ತಾ ಇಲ್ಲ. ನಮಗೆ ಹೆಚ್ಚುವರಿ ನಮ್ಮ GDP ಅಷ್ಟಾಯ್ತು ಇಷ್ಟಾಯ್ತು ಅಂತ ಹೇಳ್ತಿದ್ದೀವಿ, ಭಾರತ ವಿಶ್ವಗುರು ಅಂತ ಹೇಳ್ಕೊಳ್ತಿದ್ದೀವಿ. ಆದ್ರೆ ಆರೋಗ್ಯದ ಬಗ್ಗೆ ಕಳಕಳಿ ತೋರಿಸ್ಬೇಕು ಅಂತ ಹೇಳಿದ್ರೆ ಬಜೆಟ್ ಸಮಯದಲ್ಲಿ ತೋರಿಸ್ಬೇಕು ಅಂತ ಹೇಳಿ ನಾವು ಒತ್ತಾಯ ಮಾಡ್ತಾ ಇರುವಂತದ್ದು. ಕಳೆದ 10 ವರ್ಷಗಳಿಂದಲೂ ಕೂಡ ಎಷ್ಟು ಇಟ್ಟಿದ್ರು ಅಷ್ಟೇ ಹಣವನ್ನು ನಾವು ಆರೋಗ್ಯಕ್ಕೆ ಇಡ್ತಾ ಇದ್ದೇವೆ.
ಇದಕ್ಕೂ ಮುನ್ನ ಕಿವಿ, ಮೂಗು, ಗಂಟಲು, ಶ್ರವಣ ದೋಷವುಳ್ಳ ರೋಗಿಗಳಿಗೆ ಅಗತ್ಯ ಯಂತ್ರ, ಕನ್ನಡಕ ಮತ್ತಿತರ ವಸ್ತುಗಳನ್ನು ನೀಡಲಾಯಿತು.
ವಿತರಣೆಯನ್ನ ಆಶಾ ಕಿರಣ ಕಾರ್ಯಕ್ರಮದ ಅಡಿಯಲ್ಲಿ ಸಾಂಕೇತಿಕವಾಗಿ ಕನ್ನಡಕವನ್ನ ವಿತರಣೆ ಮಾಡೋದ್ರ ಮೂಲಕ ಕಾರ್ಡ್ಗಳನ್ನ ಮಾನ್ಯ 3 ಜನರಿಗೆ ಇಲ್ಲಿ ಆಯುಷ್ಮಾನ್ ಕಾರ್ಡ್ಗಳನ್ನ ಮಾನ್ಯ ಸಚಿವರು ವಿತರಿಸ್ತಾ ಇದ್ದಾರೆ. ಆಯುಷ್ಮಾನ್ ಆರೋಗ್ಯ ಕರ್ನಾಟಕದ.